ತರುಣ್ ಭಾರತ್ ಪತ್ರಿಕೆ ಸಂಪಾದಕ ಕಿರಣ್ ಠಾಕೂರ್ ಯಾರಿಂದ ಉದ್ಧಾರ ಆದ? ಮೊದಲು ಮರಾಠಿಗರಿಂದ ಉದ್ಧಾರ ಆದ, ಸಮಿತಿ ನಾಯಕರನ್ನು ಹಿಡ್ಕೊಂಡು ಉದ್ಧಾರ ಆದ, ಎಮ್ ಎಲ್ ಎಗಳನ್ನು ಮಾಡಿದ. ಆದ್ರೆ ಈಗ ರಾಜಕಾರಣಿಗಳ ಜಾಹೀರಾತದಿಂದ ಉದ್ಧಾರ ಆಗಿದ್ದಾನೆ, ಕೋಟಿ ಕೋಟಿ ವ್ಯವಹಾರವನ್ನು ಮಾಡ್ತಾ ಇದ್ದಾನೆ. ಈಗ ತರುಣ್ ಭಾರತ್ ಏನು ಹಳೇದಿದೆ, ಅಲ್ಲಿ ಮಲ್ಟಿ ಸ್ಟೋರ್ ಬಿಲ್ಡಿಂಗ್, ಅಲ್ಲಿ ಸೊಸೈಟಿಗಳು, ತನ್ನ ಸೊಸೈಟಿಗಳು, ಸೊಸೈಟಿಯಲ್ಲಿ ಎಷ್ಟು ಅಕ್ರಮ ಆಸ್ತಿ ಇಟ್ಟಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಪಾಪ ಮುಗ್ಧ ಮರಾಠಿಗರನ್ನ ಉಪಯೋಗ ಮಾಡಿಕೊಂಡು ತನ್ನ ತರುಣ್ ಭಾರತ್ ಪತ್ರಿಕೆಯನ್ನು ಬೆಳೆಸಿದ. ಈತ ಅಡ್ವರ್ಟೈಸ್ಮೆಂಟ್ ಕೊಡೋರು ಕಲ್ಲಪ್ಪನ ಅವಾರ್ಡೆ ಅಂತ ಇಪ್ಪತ್ತು ಜನ ಕೊಲ್ಲಾಪುರ ಎಡಿಷನ್ ಅಂತ ನಾಲ್ಕು ಪೇಜ್ ತೆಗಿತಾರೆ ಇವರು, ಎರಡು ಲಕ್ಷ. ಅದೇ ಒಬ್ಬ ಯೂಟ್ಯೂಬ್ ಚಾನಲ್ಗೆ ದಾದ ಮಾಡೋದಿಲ್ಲ ಇವ್ರು, ಎರಡು ಸಾವಿರ ಕೊಡಂಗಿಲ್ಲ ನಮ್ಮಂಥವ್ರಿಗೆ. ನೇರ ದಿಟ್ಟ ನಿರಂತರ ವರದಿಗಾರ ನಾವು. ಲಕ್ಷ್ಮಣ್ ಸವದಿ ಜಾಹೀರಾತ್ ಅಂತ, ಅಣ್ಣಾ ಸಾಹೇಬ್ ಜೊಲ್ಲೆ ಜಾಹೀರಾತ್ ಅಂತ, ಶಶಿಕಲಾ ಜೊಲ್ಲೆ ಜಾಹೀರಾತ್ ಅಂತ, ಪ್ರಭಾಕರ್ ಕೋರೆ ಜಾಹೀರಾತ, ಗಣೇಶ್ ಹುಕ್ಕೇರಿ ಪ್ರಕಾಶ್ ಹುಕ್ಕೇರಿ ಜಾಹೀರಾತ. ಇವ್ರು ಎಷ್ಟೆಷ್ಟು ಕೊಡ್ತಾರೆ? ಎರಡೆರಡು ಲಕ್ಷ. ನಾಲ್ಕು ಪೇಜ್ ಯಾರು ಓದ್ತಾರೆ ನಿಮ್ಮದು? ಈತ ಪ್ರತಿ ವರ್ಷ ಅದನ್ನ ಮಾಡ್ತಾನೆ, ಅದನ್ನ ಬರೆಯೋದು, ಅದನ್ನ ಮಾಡೋದು, ಫೋಟೋ ಮೂವತ್ತೊಂಬತ್ತೇ ಹುಟ್ಟೋಬಿತ್ತ ನಲವತ್ತು ಹಾಕೋದು. ಈ ಭ್ರಷ್ಟ ರಾಜಕಾರಣಿಗಳು ದಿನಪತ್ರಿಕೆಯನ್ನು ಯಾವ ರೀತಿ ಬೆಳೆಸಿದ್ದಾರೆ. ತರುಣ್ ಭಾರತ್, ವಿಶೇಷವಾಗಿ ತರುಣ್ ಭಾರತ್ ಮೇಲೆ ಪ್ರೀತಿ ಭಾಳ ಇವ್ರದ್ದು. ನಿಪ್ಪಾಣಿ ಭಾಗದು, ಕಾಗವಾಡ ಭಾಗದು ದೊಡ್ಡ ಪ್ರೀತಿ ಇವರಿಗೆ. ಆದರೆ ಕನ್ನಡ ಯೂಟ್ಯೂಬ್ ಚಾನಲ್ಗಳ ಮಾಲೀಕ ಹೋದರೆ, ಸಂಪಾದಕ ಹೋದರೆ ಎರಡು ಸಾವಿರ ಎರಡು ತಾಸು ಕೊಡ್ಬೇಕು. ಉತ್ತಮ್ ಪಾಟೀಲ್ಗೆ ನಾವು ಒಂದು ಮಾಡಿದ್ದು, ನಾವು ಆತನ ಹುಟ್ಟುಹಬ್ಬದ ಒಂದು ಜಾಹೀರಾತು ಮಾಡಿದ್ದು. ಏನೋ ಒಬ್ಬ ಎಮ್ ಎಲ್ ಎ ಮಾಡಬೇಕು ನಿಪ್ಪಾನಿಂದ, ನಮ್ಮ ತೀರಿತ್ತು ಹಾಕಿದು ಐದುನೂರು ರೂಪಾಯಿ ಕೊಟ್ಟು ಕಳಿಸ್ತಾರೆ. ಏನದು ಉತ್ತಮ್ ಪಾಟೀಲ್ರೇ, ನೀವು ತರುಣ್ ಭಾರತಕ್ಕೆ ಎಷ್ಟು ಕೊಡ್ತೀರಿ, ಎಷ್ಟು ಕೊಡ್ತೀರಿ? ಇನ್ನು ಕಲ್ಲಪ್ಪನ ಮಗೇನವ್ರು ಕಂಜೂಸ್ ಗಿರಾಕಿ ನಂಬರ್ ಒನ್. ಚಿಕ್ಕೋಡಿ ಸದಲಗಾದ ಮಾಜಿ ಶಾಸಕ, ಸಕ್ಕರೆ ಪಾರ್ಕ್ ನಡೆಸುವಂತ ಒಬ್ಬ ದಿಟ್ಟ ಧೀರ ನಿರಂತರ ಜೆ ಡಿ ಎಸ್ ಮುಖಂಡ. ನಿನ್ನ ಎರಡು ಲಕ್ಷ ರೂಪಾಯಿ ಜಾಹೀರಾತು ಕೊಡ್ತೀರಿ, ನಾಲ್ಕು ಪೇಜ್ ಇದ್ದ ಯಾರು ಓದ್ತಾರೆ? ನಮ್ಮಂತರ ಹೋದ್ರೆ ನಾಪತ್ತ ನಾಗಿರಾಕಿ. ಇಂಥ ಭ್ರಷ್ಟ ರಾಜಕಾರಣಿಗಳ ಇರೋದ್ರಿಂದ ಪತ್ರಿಕೆ ಬದುಕಿದೆ. ತರುಣ್ ಭಾರತ್ ಕಡೆ ಬರೋಣ. ಈತ ಒಂದು ಕಾಲಕ್ಕೆ ಐದು ಎಮ್ ಎಲ್ ಎ ಮಾಡ್ತಿದ್ದ, ನಾಲ್ಕು ಬಂತು, ಮೂರು ಬಂತು, ಎರಡು ಬಂತು, ಒಂದು ಬಂತು, ಈಗ ಜೀರೋ. ಯಾಕೆ? ಪತ್ರಿಕೆ ಓದೋರಿಲ್ಲ, ಈಗ ಗೊತ್ತಾತು, ಜಾಹೀರಾತು ಕೊಡೋರಿಲ್ಲ, ಎಂಬತ್ತು ಪರ್ಸೆಂಟ್ ಜಾಹೀರಾತು ಬಂದಿವೆ. ಈತ ಬದುಕಿದ್ದು ಭ್ರಷ್ಟ ರಾಜಕಾರಣಿಗಳ ಜನ್ಮದಿನದ ಶುಭಾಶಯಗಳಿಂದ. ಎರಡು ಎರಡು ಪೇಜ್ ಏನು ನಾಲ್ಕು ಪೇಜ್ ಜಾಹೀರಾತನ್ನ ಹೇಳ್ತಲ್ಲ, ಜನ್ಮದಿನ ಅಂತ ಕೊಡ್ತಾರೆ ಅವರು. ಏನು ದೊಡ್ಡ ಸಾಧನೆ ಮಾಡಿದ್ರಿ ನೀವು. ಅದೇ ರಸ್ತೆಗಳು, ಅದೇ ಗಟರ್ಗಳು, ಅದೇ ಕಮಿಷನ್ ಏಜೆಂಟ್ರು, ಗಣೇಶ್ ಹುಕ್ಕೇರಿ ಕಮಿಷನ್ ಏಜೆಂಟ್, ಅದೇ ಹತ್ತು ಹದಿನೈದು ಮಂದಿ ಆತನ ಸುತ್ತಮುತ್ತಿರ್ತಾರೆ. ಈತನ ಜಾಹೀರಾತು ನೋಡ್ಬೇಕು, ಆಹಾ ಏನು ಸ್ಟೈಲು ಮಾಡ್ರಿ ಬೇಡ ಅಂತಾರೆ. ಬಡವ್ರನ್ನ ಯಾರು ನೋಡೋರು, ನಿರ್ಗತಿಗಳನ್ನ ಯಾರು ನೋಡೋರು, ಮನೆಯಲ್ದವ್ರು ಯಾರು ಮನೆ ಕೊಡೋರು? ಅದೇ ಎರಡು ಲಕ್ಷ ಬಡವ್ರಿಗೆ ಸಹಾಯ ಮಾಡಿದ್ದಾರಂದ್ರೆ ಒಳ್ಳೇದಾಗ್ತಿತ್ತಿಲ್ಲೋ? ಅವ್ರು ಬಿಸ್ನೆಸ್ ನಡೆಸ್ತಾ ಇದ್ರು. ತರುಣ್ ಭಾರತ ಪತ್ರಿಕೆ ಸಂಪಾದಕ ಮಹಾಭ್ರಷ್ಟ, ಎಲ್ಲರಿಗೂ ಗೊತ್ತಿದೆ. ಕೊಲ್ಹಾಪುರ ಎಡಿಷನ್ ಅಂತ, ಗೋವಾ ಎಡಿಷನ್ ಅಂತ, ಬೆಳಗಾವಿ ಎಡಿಷನ್ ಅಂತ, ಸಾಂಗ್ಲಿ ಎಡಿಷನ್ ಅಂತ. ಈ ಎಡಿಷನ್ದಲ್ಲಿ ನಿಮ್ಮದೇ ಇರತ್ತೈತೆ. ತರುಣ್ ಭಾರತ ಪತ್ರಿಕೆ ಯಾರು ಓದ್ತಾರಂದ್ರೆ ಲೈಟ್ ಎಲ್ಲಿ ಹೋತು, ಗಟ್ರ ಎಲ್ಲಿ ಬಿದ್ದು ಗಟ್ರ ಎಲ್ಲಿ ಬಿದ್ದಿದೆ, ಗಿಡ ಎಲ್ಲಿ ಬಿದ್ದಿದೆ, ಕಂಬ ಎಲ್ಲಿ ಬಿದ್ದಿದೆ, ಆಕ್ಸಿಡೆಂಟ್ ಎಲ್ಲಿದೆ, ಯಾವಾಗ ನೀರು ಬರೋದು, ಯಾವಾಗ ನೀರು ಬರಂಗಿಲ್ಲ, ಯಾವಾಗ ಲೈಟ್ ಹೋಗೋದು, ಯಾವ್ದು ಲೈಟ್ ಬರ ಅಷ್ಟೇ ಓದ್ತಾರೆ ತರುಣ್ ಭಾರತ ಪತ್ರಿಕೆನ. ದೊಡ್ಡ ಪತ್ರಿಕೆ ಅದು. ಆಸ್ತಿ ಮಾಡಿದ್ದು ನಿಜ ಇದೆ. ಹೆಂಗೆ ಮಾಡಿದ? ಇದೇ ರೀತಿಲ್ಲ, ನಾವೇನು ಹೇಳತ್ತೀವಿ ಇದೇ ರೀತಿ. ನಾವ್ಯಾಕೆ ಆಸ್ತಿ ಮಾಡಿಲ್ಲ ಮತ್ತೆ? ಮೂವತ್ತು ವರ್ಷದಿಂದ ನಾವು ಇದಾವಲ್ಲ ಮತ್ತೆ ಪತ್ರಿಕಾ ರಂಗದಲ್ಲಿ. ಹಾಯ್ದಿಲ್ಲಿ ಪತ್ರಿಕೆ ಒಬ್ಬೊಬ್ಬ ಅಧಿಕಾರಿ ಎರಡೆರಡು ಪತ್ರಿಕೆ ಓದ್ತಿದ್ದಲ್ಲ, ಮತ್ತೆ ನಾವ್ಯಾಕೆ ಬೆಳಿಲಿಲ್ಲ? ನಾವು ಕೋಟ್ಯಾಧೀಶ ಆಗ್ಬೇಕಾಗಿತ್ತಲ್ಲ. ಯಾಕಂದ್ರೆ ಸತ್ಯವಂತರಿಗೆ ಕಾಲಿಲ್ಲದು. ಸತ್ಯದಿಂದ ವರದಿ ಮಾಡೋರು ನಾವು. ಮತ್ತೆ ಸತ್ತ ಹೋಗೋದು, ಮತ್ತೇನಾಗುತ್ತೆ? ಮತ್ತೇನಾಗೋದೈತಿ? ದೊಡ್ಡ ದೊಡ್ಡ ನಾಯಕರು ಇವ್ರು, ಜಾಹೀರಾತ್ ನಾಯಕರು ಅಂತ ಹೇಳ್ಬೋದು. ಪೇಪರ್ ಟೈಗರ್ ಅಂತಾರಲ್ಲ, ಇನ್ನೂ ಪೇಪರ್ ಟೈಗರ್ ಅಂತೇವೆ. ಪಾಪ ಜನ ಓದ್ತಾರೆ, ಅರೆ ಇಲ್ಲಿ ಅಭಿವೃದ್ಧಿ ಮಾಡ್ದ, ಅಲ್ಲಿ ಅಭಿವೃದ್ಧಿ, ಅಷ್ಟು ಮದುವೆ ಮಾಡ್ದ. ಎಷ್ಟು ಮಗ್ದುಮ್ ಡಾಕ್ಟರ್ ಅವರು ನಾಲ್ಕು ಪೇಜ್ ಜಾಹೀರಾತು ಕೊಡೋಕೆ ಶುರು ಮಾಡ್ಯಾರ ತರುಣ್ ಭಾರತ್. ಮತ್ತು ಈ ಯೂಟ್ಯೂಬರ್ ಹೋಗ್ತಾರೆ, ಎಲ್ಲ ಐದೈದು ನೂರು ರೂಪಾಯಿ ಹಂಚ್ತಾರೆ. ಏನು ಭಿಕ್ಷಾ ಕೊಡತ್ತೀರಿ? ಸೋಷಿಯಲ್ ಮೀಡಿಯಾದಿಂದ ನಿಮ್ಮ ಜೀವನ ಯಾವ ರೀತಿ ಆಗ್ತಿತ್ತು ನಾವು ನೋಡ್ತೇವೆ. ಈಗ ಪೇ ಟಿ ವಿ ನೋಡೋದು ಬಂದ್ ಮಾಡಿದಾರೆ, ಪೇಪರ್ ಓದೋದು ಬಂದ್ ಮಾಡಿದಾರೆ. ಆದರೆ ಸೋಷಿಯಲ್ ಮೀಡಿಯಾ ನಂಬರ್ ಒನ್. ಈಗ ಭಾಳ ಎಚ್ಚರಿಕೆಯಿಂದ ರಾಜಕಾರಣಿ ಇರಬೇಕಾಗ್ತದೆ. ನಿಮ್ಮ ಹುಟ್ಟುಹಬ್ಬ ಯಾರಿಗೆ ಬೇಕಾಗಿದೆ? ಆ ಹುಟ್ಟುಹಬ್ಬದ ದಿವಸ ಮತ್ತೆ ಜಾಹೀರಾತು ಯಾರು ಕೊಡ್ತಾರಂದ್ರೆ ಕ್ಲಾಸ್ ಒನ್ ಕಾಂಟ್ರಾಕ್ಟ್ರ. ಅವ್ರ ರಸ್ತಾ ನುಂಗಿದಾವ, ಗಟ್ರ ನುಂಗಿದಾವ, ಬಾವಿ ನುಂಗಿದಾವ, ಕೆರೆ ನುಂಗಿದಾವ, ನರೇಗಾ ಯೋಜನೆ ಕಾಂಟ್ರಾಕ್ಟ್ ಇರ್ದಾವ. ಮತ್ತೆ ಯಾರು ನಿಮ್ಮ ಜೊತೆ ಯಾರೋ ಒಬ್ಬ ಬಡವ ನಿಮ್ಗೆ ಜಾಹೀರಾತು ಕೊಡ್ತಾನೆ? ಇಲ್ಲ. ಅದನ್ನ ನಾವೇನು ಕೇಳೋದು, ಈ ಭ್ರಷ್ಟ ರಾಜಕಾರಣಿಗಳ ಹುಟ್ಟುಹಬ್ಬಕ್ಕೆ ಏನು ಬೆಲೆ ಇದೆ ಅದನ್ನ ಹೇಳ್ಬೇಕು ಒಂದನೇದು. ಎರಡನೇ ವಿಷಯ, ತರುಣ್ ಭಾರತ್ ಪತ್ರಿಕೆ ಸಂಪಾದಕನ ಬೆಳೆಸಿ ಯಾಕೆ? ಮತ್ತು ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಾರೆ. ಕನ್ನಡ ಪತ್ರಿಕೆಗಳು ಯಾಕೆ ಜಾಹೀರಾತು ಕೊಡಂಗಿಲ್ಲ? ಕನ್ನಡಕ್ಕೆ ಯಾಕೆ ಕೊಡಂಗಿಲ್ಲ? ಹಸಿರು ಕ್ರಾಂತಿಗೆ ಯಾಕೆ ಕೊಡಂಗಿಲ್ಲ? ನಾಡೋಜಕ್ಕೆ ಯಾಕೆ ಕೊಡಂಗಿಲ್ಲ? ಸಮತೋಲ್ಗೆ ಯಾಕೆ ಕೊಡಂಗಿಲ್ಲ? ಹಸಿರು ಕ್ರಾಂತಿ ಅನೇಕ ಪತ್ರಿಕೆಗಳಿದಾವಲ್ಲ, ಹದಿನೈದು ಇಪ್ಪತ್ತು ಗಡಿನಾಡ ಪತ್ರಿಕೆಗಳಿದಾವೆ, ಅದಕ್ಕೆ ಯಾಕೆ ಕೊಡಂಗಿಲ್ಲ ನೀವು? ಅಂದ್ರೆ ಕನ್ನಡಿಗರ ಓಟ್ ನಿಮಗೆ ಬೇಕು, ಮತ್ತು ಜಾಹೀರಾತು ಮಾತ್ರ ಮರಾಠಿಯಾಗ ಹೋಗ್ಬೇಕು, ಸಮಿತಿಯಾಗ ಹೋಗ್ಬೇಕು. ತರುಣ್ ಭಾರತ ಪತ್ರಿಕೆ ಯಾಕೆ ಕೊಡ್ಬೇಕು ನೀವು? ಏ ನಮ್ಮ ಕಡೆ ಕನ್ನಡ ಓದಂಗಿಲ್ಲ ಅಂತ ಯಾರು? ಅನಸಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ ಹೇಳ್ತಾರೆ ನಿಪ್ಪಾಣಿ ಬಾಗ್. ಏನು ಓದಿ ಏನು ಮಾಡೋದಾರ ನಿಮಗೆ? ಏನು ವಾವ ಅನ್ನೋದಾರ? ಮುಂದಿನ ಸಲ ನಾವೇ ಕೆಡುತ್ತೇವೆ. ನಿಪ್ಪಾಣಿ ಕ್ಷೇತ್ರದಿಂದ ನಮಗೆ ಯಾರು ಬೇಕು ಅವ್ರನ್ನ ಆರಿಸ್ತರ್ತೇವೆ. ರಾಯಬಾಗ್ ಕ್ಷೇತ್ರದಿಂದ ಅಲ್ಲಿ ನಾವೇ ಆರಿಸ್ತರ್ತೇವೆ. ಶಂಭು ಕಲ್ಯಾಣ್ಕರ್ ಜಿಲ್ಲಾಧಿಕಾರಿ ಅಂಥವ್ರು ನೀವು ಕೆಡುತ್ತೀರಿ, ಅಂಥವ್ರು ನೀವು ಬಿಡಿಸ್ತೀರಿ. ರಾಯಬಾಗ್ ಹೆಂಗೆ ಉದ್ಧಾರ? ಅದು ಹದಿನೆಂಟು ತಾಲೂಕಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಯಾವ್ದಂದ್ರೆ ರಾಯಬಾಗ್ ತಾಲೂಕು. ಐಹೊಳೆ ನಾಲ್ಕು ನಾಲ್ಕು ಸಲ ಶಾಸಕ, ಒಂದು ಬಸ್ ಸ್ಟ್ಯಾಂಡ್ ಕಂಪೌಂಡ್ ಕಟ್ಟಕ್ಕಾಗಲಿಲ್ಲ ನಿಮ್ಮ ಜನ್ಮಕ್ಕೆ. ಮತ್ತು ದೊಡ್ಡ ದೊಡ್ಡ ಜಾಹೀರಾತು ಅಂತೀವ್ರಿ.
ವಿಜಯವಾಣಿ ಕೊಡ್ತಾರ ಅಥವಾ ಯಾವುದೋ ಒಂದು ಕನ್ನಡ ಪ್ರಭ ಕೊಡ್ತಾರ. ಎಷ್ಟ? ಐವತ್ತು ಸಾವಿರದ. ಮತ್ತು ಈತನಿಗೆ ಎರಡು ಲಕ್ಷ. ನಿಮ್ಗೆ ಯಾರ ಮೇಲೆ ಪ್ರೀತಿ? ಮರಾಠಿಗರ ಪ್ರೀತಿ. ಓಟ್ ಯಾರಿಗೆ ಬೇಕು? ಕನ್ನಡಿಗ ಓಟ್ ಬೇಕು. ಇಂಥ ನಾಯಕರಿಂದ ಜನ ಎಚ್ಚೆತ್ಕೊಳ್ಬೇಕು ಅಂತ ನಾವು ಕೇಳತ್ತೇವೆ. ಯೂಟ್ಯೂಬ್ ಚಾನಲ್ ಆದರೂ ಕೂಡ ಇಂಥವ್ರನ್ನ ನೀವು ವರದಿ ಮಾಡೋದ್ರಿಂದ ನಿಮ್ಮನ್ನು ಲಕ್ಷಾಂತರ ಜನ ನೋಡ್ತಾರೆ. ನಮ್ದು ಯಾಕೆ ನೋಡ್ತಾರೆ? ಫೋನ್ ಮಾಡಿ ಫೋನ್ ಹಿಡಿದು ಎರಡು ಸಾವಿರ, ಮತ್ತು ಸಂಜೆ ತನಕ ಹತ್ತೈದು ಇಪ್ಪತ್ತು ಸಾವಿರ ಐವತ್ತು ಸಾವಿರ ಯಾಕೆ ನೋಡ್ತಾರೆ? ನೇರ ದಿಟ್ಟ ನಿರಂತರ ವರದಿ ಮಾಡ್ತೇವೆ ಅಂತ ನೋಡ್ತಾರೆ. ನಾವು ಏನು ಹೇಳಬೇಕಾಗಿತ್ತು, ಜಾಹೀರಾತಿನ ಪತ್ರಿಕೆಗಳು ಯಾವ ಯಾವ ರೀತಿ ಬದುಕಿವೆ ಮತ್ತು ಸರ್ಕಾರ ಜಾಹೀರಾತ ತರುಣ್ ಭಾರತ ಗೋವಾ ಎಡಿಷನ್ ಅಂತ ಅಲ್ಲಿ ಗೋವಾ ಸರ್ಕಾರ ಡಬ್ಬ ಹಾಕೋದು, ಮಹಾರಾಷ್ಟ್ರ ಸರ್ಕಾರ ಅಲ್ಲಿ ಡಬ್ಬ ಹಾಕೋದು, ಯಾಕಂದ್ರೆ ಗಡಿ ಸಮಸ್ಯೆ ನಾವೇ ಜೀವಂತ ಇಟ್ಟಿದ ಅಂತ ಅಲ್ಲಿ ಡಬ್ಬ ಹಾಕೋದು, ಮತ್ತು ಕರ್ನಾಟಕ ಸರ್ಕಾರದವರು ಇಲ್ಲಿ ಡಬ್ಬ ಹಾಕೋದು, ಜಾಹೀರಾತನ್ನು ಲೂಟಿ. ಈ ಹುಟ್ಟುಹಬ್ಬಗಳಿಂದ ಏನು ನಾಯಕರು ಕೊಡ್ತಾರ, ಇವ್ರದ್ದು ಬರ್ ಇವ್ರದ್ದು ಪ್ರಕರಣಗಳು ಎಷ್ಟೇ ಬರಲಿ ಗಂಭೀರ ಪ್ರಕರಣ ಒಂದು ತೆಗೆಯಲ್ಲ ಇವರು. ಎಷ್ಟು ಇನ್ವೆಸ್ಟಿಗೇಷನ್ ವರದಿ ಮಾಡಿದಾರೆ ಅವರು. ಇವ್ರ ಮೇಲೆ ಅಂದ್ರೆ ಅಪದ ಬರ್ತಾ ಮುಚ್ಚಿ ಮುಚ್ಚಿ ಹಾಕಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವ ರಾಜಕಾರಣಿ ರೇಪ್ ಮಾಡಿದ್ದ, ಅವನ ಮಗ ರೇಪ್ ಮಾಡಿದ್ದ, ಅಥವಾ ಏನೋ ಒಂದು ಗದ್ದಲಾಗಿತ್ತು, ಅದು ಮುಚ್ಚಿ ಹಾಕಕ್ಕೆ ಪ್ರಯತ್ನ ಮಾಡ್ತಾರ. ಯಾಕಂದ್ರೆ ಪ್ರತಿ ವರ್ಷ ಜಾಹೀರಾತು ಕೊಡ್ತಾನಲ್ಲ ಅವ. ಇಂಥ ಪತ್ರಿಕೆ ನೀವು ನಂಬೋರು, ನೀವು ಓದೋರು, ಆ ದೊಡ್ಡ ದೊಡ್ಡ ಲೀಡರ್ ಅಲ್ಲ ನೀವು, ದೊಡ್ಡ ದೊಡ್ಡ ಲೀಡರ್ ಆಗ್ಬೇಕಲ್ಲ ನೀವು, ಜಾಹೀರಾತು ಲೀಡರ ನೀವು. ಲೀಡರ್ ಯಾವಾಗ ಆಗ್ತಾನ? ಯಾರು ಬಡವರ ಸೇವೆ ಮಾಡ್ತಾನ ಅವ್ನು ಲೀಡರ್ ಆಗ್ತಾನೆ. ನೀವೇನು ಜಾಹೀರಾತು ಕೊಡೋದ್ರಿಂದ ಯಾರು ನಂಬ್ತಾರ? ಯಾರು ಓದಂಗಿಲ್ಲ. ನಾಲ್ಕು ಪೇಜ್ ಯಾರು ಓದ್ತಾರ? ಯಾರ ಕಡೆ ಟೈಮ್ ಇದೆ? ಅದೇ ಎರಡು ಲಕ್ಷ ಅಲ್ಲಿ ಬಡವರಿಗೆ, ಆ ಓನ್ಯಾಗಿದ್ದವ್ರಿಗೆ, ಹುಡುಗರಿಗೆ, ಆಜು ಬಾಜು ನಿಮ್ಮ ಮನೆಗಳನ್ನ ಹಂಚಿನ ಮನೆ ಇರ್ತಾವ. ಮಕ್ಕಳ ನೀವು ನಾಲ್ಕು ನಾಲ್ಕು ಬಿಲ್ಡಿಂಗ್ ಸ್ಟೋರ್, ನಾಲ್ಕು ನಾಲ್ಕು ಮಜಲ ಮನೆ ಕಟ್ಕೊಂಡಿರ್ತಾರೆ. ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಬೇಡ ನಿಮ್ಗೆ. ಇನ್ನು ಮುಂದಾದರೂ ತರುಣ್ ಭಾರತ ಪತ್ರಿಕೆ ಸಂಪಾದಕನಿಗೆ ಜಾಹೀರಾತು ಕೊಡೋದನ್ನು ನಿಲ್ಲಿಸಬೇಕು ಅಂತ ಇವ್ ಇವ್ರ ನಾಯಕರಿಗೆ ಹೇಳ್ತಾರೆ. ಇನ್ನು ಹದಿನೈದು ಜನ ಹೆಸರಿದೆ ಬೇಡ. ಒಟ್ಟಾರೆ ನೀವು ನಮ್ಮ ವರದಿಯನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.